ಪರೀಕ್ಷೆಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಕೂಡ ಒಂದು ಮ್ಯಾಥ್ಸ್ ಆಗಿದೆ, ಅದ್ರ ಕಂಪ್ಲೀಟ್ ಆಗಿರ್ತಕ್ಕಂಥ ಸೊಲ್ಯೂಷನನ್ನು ಕೊಡ್ತೀನಿ. ಸೊ ಈ ಒಂದು ಸೊಲ್ಯೂಷನ್ ನಿಮ್ಮ ನೆಕ್ಸ್ಟ್ ಸರಣಿ ಪೂರ್ವ ಸಿದ್ಧತೆ ಮತ್ತು ಕೆಲವೇ ದಿನಗಳಲ್ಲಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಸಹಿತ ಆಗ್ತಾ ಇದ್ದಾವೆ, ಅವುಗಳಿಗೂ ಕೂಡ ಯೂಸ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸುಮಾರು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ನಿಮಗಾಗಿ ಪೋಸ್ಟ್ ಮಾಡಿದ್ದೀವಿ, ಅವು ಎಲ್ಲ ವಿಷಯಗಳಲ್ಲಿ ನೋಡಿ ಬೆನಿಫಿಟ್ ಮಾಡಿಕೊಡ್ರಿ ಅಂತ ಹೇಳ್ತಾ ಫಸ್ಟ್ ಎಮ್ ಸಿ ಕ್ಯೂ ನೋಡೋಣ. ಫಸ್ಟ್ ಇತ್ತು a one x plus b one y plus c one is equal to zero, a two x plus b two y plus c two is equal to zero. ಈ ಜೋಡಿ ರೇಖಾತ್ಮಕ ಸಮೀಕರಣಗಳು a one divided by a two is not equal to b one divided by b two ಆದರೆ ಏನಾಗ್ತವೆ ರೇಖೆಗಳು ಅಂತ ಕೇಳಿದ್ರು. ಸೊ ಸರಿಯಾದ ಉತ್ತರ ಛೇದಿಸ್ತವೆ ಅಂತಕ್ಕಂಥದ್ದು ಉತ್ತರ. ಎರಡನೇ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದಾಗಿರ್ತದೆ ಅಂತ ಕೇಳಿದ್ರು. So a x square plus b x plus c is equal to zero ನೆನಪಿಟ್ಕೊಳ್ರಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇನ್ನು ಈ ಕೆಳಗಿನ ಯಾವ ತ್ರಿಭುಜಗಳ ಜೋಡಿ ಯಾವಾಗಲೂ ಸಮರೂಪವಾಗಿರ್ತವೆ ಅಂತ ಕೇಳಿದರೆ ಎರಡೂ ಸಮಬಾಹು ತ್ರಿಭುಜಗಳು ಸೊ ಯಾವತ್ತೂ ಕೂಡ ಸಮರೂಪನೇ ಆಗಿರ್ತವೆ. ಒಂದು ವೃತ್ತದ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಗೆ ನಾವು ಛೇದಕ ಅಂತ ಕರಿತೀವಿ. ಮುಂದೆ ಸಿಲಿಂಡರಿನ ಪಾದದ ತ್ರಿಜ್ಯ ಆರ್, ಎತ್ತರ ಎಚ್ ಆಗಿರುವ ಒಂದು ಘನ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು ಅಂತ ಕೇಳಿದ್ರು two pi r r plus h ಅಂತಕ್ಕಂಥದ್ದು ಉತ್ತರ. ಇನ್ನು ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಬಿಂದುಗಳು ಆದಾಗ ಮಧ್ಯ ಬಿಂದು ಏನಾಗಿರ್ತದೆ ಅಂತ ಕೇಳಿದ್ರು P P of x y x two plus x one divided by two y two plus y one divided by two bracket complete ಅಂತಕ್ಕಂಥದ್ದು ಇತ್ತು. ಇನ್ನು ಪ್ರತಿ ಸಾರಿ ಕೇಳ್ತಾರೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸಂಬಂಧ ಮೂರು ಮಧ್ಯಾಂಕ is equal to ಎರಡು ಸರಾಸರಿ ಪ್ಲಸ್ ಬಹುಲಕ ಅನ್ನೋದು ಸರಿ ಇದೆ. ಆಮೇಲೆ ಇದು ಟ್ರಿಗ್ನಾಮೆಟ್ರಿಯಲ್ಲಿ ಇರ್ತಕ್ಕಂಥದ್ದು ಬೆಲೆ ಇತ್ತು. So thirteen divided by twelve ಅದು ವೆರಿ ಈಸಿಯಾಗಿರ್ತಕ್ಕಂಥದ್ದೇ ಇತ್ತು. ಮುಂದಿನ ಪ್ರಶ್ನೆ ಒನ್ ಮಾರ್ಕ್ ಕ್ವಶನ್ಸ್ಗಳಿಗೆ ಹೋಗೋಣ. ಏನಿತ್ತು ನೋಡಿ ಪ್ರಶ್ನೆ ಒಂಬತ್ತರಲ್ಲಿ, ಈ ತ್ರಿಭುಜಗಳ ಜೋಡಿಗಳು ಸಮರೂಪ ಎಂದು ಹೇಳುವ ನಿರ್ಧಾರಕ ಕೋನ ಗುಣ ಯಾವುದು ಅಂತ ಕೇಳಿದರು. ಸೊ ಇಲ್ಲಿ ಐವತ್ತು ಎಪ್ಪತ್ತು ಅರವತ್ತು ಐವತ್ತು ಎಪ್ಪತ್ತು ಅರವತ್ತಿದೆ. ಸೊ ಕೋನ ಕೋನ ನಿರ್ಧಾರಕ ಗುಣ ಅನ್ನೋದು ಉತ್ತರ ಬರಿಬೇಕು. ಹತ್ತನೇ ಪ್ರಶ್ನೆ, ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕ್ಕೆ ಎಳೆದ ತ್ರಿಜ್ಯ ಉಂಟು ಮಾಡುವ ಕೋನದ ಅಳತೆ ಎಷ್ಟಾಗಿರ್ತದೆ? ಅದು ತೊಂಬತ್ತು ಡಿಗ್ರಿ ಆಗಿರ್ತದೆ. ಇನ್ನು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಕೇಳಿದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ equal to theta divided by three sixty degree into pi r square ಅನ್ನೋದು ಉತ್ತರ. ಹನ್ನೆರಡನೇ ಪ್ರಶ್ನೆ, ಒಂದು ಚೌಕ ಘನದ ಅಂಚು ಎ ಆದಾಗ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗಿತ್ತು ಅಂತ ಕೇಳಿದರೆ ಸೊ ಹನ್ನೆರಡನೇ ಪ್ರಶ್ನೆ ಉತ್ತರ ಏನಾಗಿರ್ತದಪ್ಪ ಅಂತಂದ್ರೆ ಸೊ the right answer ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ equal to four a square ಅನ್ನೋದು ಉತ್ತರ. ಹದಿಮೂರು, ಖಚಿತ ಘಟನೆಯ ಸಂಭವನೀಯತೆ ಎಷ್ಟು ಕೇಳಿದರೆ ಒಂದು. ಈ ಕ್ವಶನ್ ಕೂಡ ಬಹಳ ರಿಪೀಟೆಡ್ ಅದ ನೋಡ್ಕೊಡ್ರಿ. ಇನ್ನು x square plus seven x is equal to twelve ಈ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರಿಬೇಕು. ಸೊ ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತಿದ್ರೆ ಗೊತ್ತಾಗ್ತದೆ. So x square plus seven x plus minus twelve is equal to zero ಅನ್ನೋದು ಆದರ್ಶ ರೂಪ ಬರ್ತದೆ. ಹದಿನೈದನೇ ಪ್ರಶ್ನೆ, a n is equal to two n plus one ಆದಾಗ ಎ ತ್ರೀ ಬೆಲೆ ಎಷ್ಟು? ಎನ್ ಇದ್ದಲ್ಲೆಲ್ಲ ಮೂರು ಹಾಕ್ರಿ. ಸೊ ಆದಾಗ ಎಷ್ಟು ಬರಬೇಕು ಉತ್ತರ?
ಏಳು ಅನ್ನೋದು ಬರಬೇಕು. ಸೊ ಶೂನ್ಯತೆಗಳ ಸಂಖ್ಯೆ ಕೇಳಿದ್ರು, ಸೊ ಅದು ಚಿತ್ರ ತೋರಿಸಿಲ್ಲ. ಸೊ ಮೂರು ಅಂತಕ್ಕಂಥದ್ದು ಅಲ್ಲಿ ಉತ್ತರ ಬರಬೇಕು. ಎಕ್ಸ್ ಅಕ್ಷದಲ್ಲಿ ಅದು ದಾಟಿ ಹೋಗಿರ್ತಕ್ಕಂಥದ್ದನ್ನು ಹೇಳಿದರೆ ಸೊ ಅದು ಶೂನ್ಯತೆ ಅನ್ನೋದು ಬರ್ತದೆ. ಹದಿನೇಳನೇ ಪ್ರಶ್ನೆಗೆ ಹೋಗೋಣ. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. ಇದು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್. ಸೊ ಫಸ್ಟ್ ಬರ್ಕೋಬೇಕು, five plus root three is equal to P divided by Q ಆಗಿರಲಿ. ಇಲ್ಲಿ ಸೊ ಇದನ್ನು ಬರ್ಕೊಂಡು Q is not equal to zero ಅಂತ ಬರಿಬೇಕು. Root three is equal to P divided by Q minus five, root three is equal to P minus five Q divided by Q. ಇಲ್ಲಿ P minus five Q divided by Q ಭಾಗಲಬ್ಧ ಸಂಖ್ಯೆ, ಆದ್ದರಿಂದ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ ಆಗಿದೆ, ಆದ್ದರಿಂದ ಇದು ನಮ್ಮ ಹೇಳಿಕೆಗೆ ವಿರುದ್ಧವಾಗಿದೆ. ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತಾನೆ ಬರಿಬೇಕು. ಮುಂದಿನ ಪ್ರಶ್ನೆ ಹದಿನೆಂಟಕ್ಕೆ ಹೋಗೋಣ. ಸೊ ಅದನ್ನು ಬಿಡಿಸ್ಲಿಕ್ಕೆ ಕೊಟ್ಟಿದ್ರು ನಿಮಗೆ two x plus y is equal to seven, three x minus y is equal to three. ಅದು ಮೊದಲ ಸಮೀಕರಣ ಆಗಲಿ, ಇದು ಎರಡನೇ ಸಮೀಕರಣ ಆಗಿರಲಿ. ಸೊ ಆವಾಗ ಸಮೀಕರಣ ಒಂದು ಮತ್ತು ಎರಡನ್ನು ಗುಣಿಸಬೇಕು. ಸೊ ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ? ಫಸ್ಟ್ ವೈ ಮೂರು ಅಂತ ಬರ್ತದೆ. ಆಮೇಲೆ ಇದರಲ್ಲಿ ವೈದ ಬೆಲೆಗಳನ್ನು ಹಾಕಿ ನಾವು ಬೈ ಎಸ್ ಕಂಡುಹಿಡಿದಾಗ ಎಕ್ಸ್ ಬರ್ತದೆ. ಸೊ ಉತ್ತರ ಎಕ್ಸ್ is equal to ಎರಡು, ವೈ is equal to ಮೂರು ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ ಹತ್ತೊಂಬತ್ತು, x square minus two x minus eight ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ. ಫಸ್ಟ್ ಬರ್ಕೊಡ್ರಿ x square minus two x minus eight. ಇದನ್ನು ಹೀಗೂ ಬರಿಬೋದು, x square minus four x plus two x minus eight ಅಂತಕ್ಕಂಥದ್ದು. ಅವಾಗ ನಮ್ಗೆ ಏಟ್ ಸಿಗ್ತದಪ್ಪ ಅಂದ್ರೆ ಎಕ್ಸ್ is equal to ನಾಲ್ಕು ಮತ್ತು ಎಕ್ಸ್ is equal to minus ಎರಡು ಅಂತಕ್ಕಂಥದ್ದು ಶೂನ್ಯತೆಗಳು ಸಿಗ್ತಾವ. ಇಪ್ಪತ್ತನೇ ಪ್ರಶ್ನೆ, x square minus three x minus ten is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿರಿ. So x square minus three x minus ten is equal to zero, ಅದನ್ನು x square minus five x minus two x minus ten is equal to zero. So x is equal to x minus five plus two x minus five equal to zero. So x two x minus five zero ಬರ್ತದೆ. So x is equal to minus two ಮತ್ತು ಎಕ್ಸ್ is equal to five ಅನ್ನೋದು ಉತ್ತರದಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು, ಎರಡು ಐದು ಎಂಟು ಹನ್ನೊಂದು ಈ ಶ್ರೇಣಿಯ ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ. Very simple. So ಬರ್ಕೊಡ್ರಿ, ಶ್ರೇಣಿ ಏನು ಕೊಟ್ಟಿದ್ದಾರೆ? ಎರಡು ಐದು ಎಂಟು ಹನ್ನೊಂದು. ಎರಡು ಮೊದಲ ಪದ, ಐದರಲ್ಲಿ ಎರಡು ಕಳೆದ್ರೆ ಮೂರು, ಡಿ ಬರ್ತದೆ. ಸಾಮಾನ್ಯ ವ್ಯತ್ಯಾಸ ಮೂರಾಯಿತು. ಓಕೆನಾ? ಎಂತ ಎಷ್ಟದ? ಹದಿನೈದದ. ಸೂತ್ರ ಇದೇ ಹಾಕಬೇಕು, A n is equal to A plus n minus one D. ಬೆಲೆಗಳನ್ನು ತುಂಬ್ರಿ, ಎ ಅಂದರೆ ಎರಡು, ಎನ್ ಅಂದರೆ ಹದಿನೈದು, ಡಿ ಅಂದರೆ ಮೂರು. ಸೊ ಅವಾಗ ನಮಗೆ ಎಷ್ಟು ಬರ್ತದಪ್ಪ ಅಂದ್ರೆ ನಲ್ವತ್ನಾಲ್ಕು ಬರ್ತದ. ಅಂದ್ರೆ ಹದಿನೈದನೇ ಪದ ಎಷ್ಟಾಗಿರ್ತದ? ನಲ್ವತ್ನಾಲ್ಕು ಅಂತ ಆಗಿರ್ತದ. ಈ ಥರನಾಗಿರ್ತಕ್ಕ ಒಂದು ಲೆಕ್ಕ ಬರ್ತದ. ಎಂಟು ಹದಿಮೂರು ಹದಿನೆಂಟು ಈ ಶ್ರೇಣಿಯ ಹತ್ತು ಪದಗಳ ಮೊತ್ತ ಅಂತ ಕೇಳಿದ್ದಾರೆ. ಇಲ್ಲಿ ಪದಗಳ ಪದ ಎಷ್ಟು ಅಂದಾಗ A n is equal to A plus n minus one into D ಸೂತ್ರ ಹಾಕಬೇಕು. ಬಟ್ ಪದಗಳ ಮೊತ್ತ ಬಂದಾಗ ಮೊತ್ತ ಅಂದಾಗ ಏನು ಬರಬೇಕು? S n is equal to n divided by two, two A plus n minus one into D ಸೂತ್ರನೇ ಬರಬೇಕು. ಇಲ್ಲಿನೂ ಕೂಡ ಎಂಟು ಮೊದಲ ಪದ, ಹದಿಮೂರಲ್ಲಿ ಎಂಟು ಕಳೆದ್ರೆ ಐದು ಅನ್ನೋದು ಡಿ ಬರ್ತದ. ಸೊ ಎನ್ ಎಷ್ಟದ? ಹತ್ತದ. ಓಕೆ, ನಾವು ಎಸ್ ಎನ್ ಅನ್ನು ಕಂಡುಹಿಡಿಬೇಕಾಗದ. ಸೊ ಅವಾಗ ಈ ಸೂತ್ರವನ್ನು ಹಾಕಿದಾಗ ಎ ಬೆಲೆ ಎಂಟು, ಡಿ ಬೆಲೆ ಐದು, ಎನ್ ಬೆಲೆ ಹತ್ತನ್ನು ಹಾಕಿದಾಗ ಸೊ ನಮ್ಗೆ ಎಷ್ಟು ಬರಬೇಕಪ್ಪ ಉತ್ತರ? ಮುನ್ನೂರ ಐದು ಅಂತಕ್ಕಂಥದ್ದು ಹತ್ತನೇ ಪದಗಳ ಮೊತ್ತ ಆಗಿರ್ತದ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇಷ್ಟು ನಾನು ಇಪ್ಪತ್ತೊಂದು ಲೆಕ್ಕ ನಿಮ್ಗೆ ಏನು ಮಾಡಿದೆ, ಬಿಡಿಸಿ ತೋರಿಸಿದೆ. ಇನ್ನು ಇಪ್ಪತ್ತೆರಡನೇ ಲೆಕ್ಕಕ್ಕೆ ಹೋಗೋಣ. ಇದು ಟ್ರಿಗ್ನೋಮೆಟ್ರಿ ಬೇಸ್ಡ್ ಮೇಲಿರ್ತಕ್ಕಂಥ ಲೆಕ್ಕ ಇದೆ. ಸ್ವಲ್ಪ ಇದನ್ನು ನೀವು ನೋಡ್ಕೊಳ್ರಿ. ಕಾಸ್ ಬೆಲೆಗಳನ್ನು ಕೇಳಿದರು, ಸೈನ್ ಟೀಟಾ ಕಾಸ್ ಟೀಟಾಗಳ ಬೆಲೆಗಳನ್ನು ಕೇಳಿದರೆ ಅದು ಸಿಂಪಲ್ ಆಗಿರ್ತಕ್ಕಂಥ ನೀವು ಪ್ರೂವ್ಗಳನ್ನು ಮಾಡ್ಬೋದಿತ್ತು. ವೆರಿ ಸಿಂಪಲ್ ಇತ್ತು, ಇಷ್ಟೇ ಇದೆ ಅದರದ ಲೆಕ್ಕ. Three divided by three divided by ಅಂತ ಬರ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಡಿ ಇ ಲಂಬ ಬಿ ಸಿ ಆದರೆ ಬಿ ಸಿ ಅನ್ನು ಕಂಡುಹಿಡಿಯಿರಿ. ಸೊ ಚಿತ್ರ ಕೊಟ್ಟಿದ್ದಾರೆ. ಸೊ ಚಿತ್ರದಲ್ಲಿ ಡಿ ಇ ಲಂಬ ಬಿ ಸಿ ಅದ. ಸೊ ಕೋನ is equal to ಕೋನ ಎ, ಕೋನ ಎ ಡಿ is equal to ಕೋನ A B C. So A D divided by A B is equal to D E divided by B C ಆಗಿರ್ತದೆ. ಸೊ ಏನಾಗಿರ್ತದಪ್ಪ ಅಂದ್ರೆ ತ್ರಿಭುಜ ಎ ಡಿ ಇ ಮತ್ತು ಸಮರೂಪತೆ ತ್ರಿಭುಜ ಎ ಬಿ ಸಿ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ಆರು ಮೀಟರ್ ಎತ್ತರದ ನೇರವಾಗಿ ಕಂಬವು ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡ್ತದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡ ಇಪ್ಪತ್ತೆಂಟು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದರೆ ಕಟ್ಟಡದ ಎತ್ತರವನ್ನು ಕೇಳಿದ್ದಾರೆ. ಸೊ ಅದನ್ನು ನೀವೇನು ಮಾಡಬೇಕಾಗಿತ್ತು, ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ ಪ್ರಮೇಯವನ್ನು ಹಾಕಿ ಈ ಲೆಕ್ಕವನ್ನು ಬಿಡಿಸಿದರೆ ನಿಮಗೆ ಉತ್ತರಗಳನ್ನು ಬರ್ತದೆ. ಸೊ ಒಟ್ಟಾರೆ ಎಷ್ಟು ಬರಬೇಕಪ್ಪ ಅಂದರೆ ಇ ಎಫ್ ನಲವತ್ತೆರಡು ಸೆಂಟಿಮೀಟರ್ ಅನ್ನೋದು ಕಟ್ಟಡದ ಎತ್ತರ ಬರಬೇಕು. ಇದು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಮುಂದಿನ ಪ್ರಶ್ನೆ, ಎ ಮತ್ತು ಬಿ ಸ್ಥಳಗಳ ನಡುವಿನ ದೂರವನ್ನು ಕೇಳಿದ್ದಾರೆ. ಸೊ ದೂರ ಸೂತ್ರಗಳನ್ನು ಉಪಯೋಗಿಸಿ ನೀವು ಲೆಕ್ಕಗಳನ್ನು ಮಾಡಬೇಕು. ಸೊ ಎಷ್ಟು ಮಾನ ಬರಬೇಕು? ರೂಟ್ ಹದಿಮೂರು ಮಾನಗಳು ಅಂತಕ್ಕಂಥದ್ದು ಬರಬೇಕು. ಇನ್ನು ಇಪ್ಪತ್ತೈದನೇ ಪ್ರಶ್ನೆಗೆ ಬರ್ತೀನಿ. ನೂರ ಇಪ್ಪತ್ತು ಮತ್ತು ನೂರ ಐವತ್ತರ ಮಸ ಅ ಲೆಕ್ಕಿಸಿ A into B is equal to H into L ಆಗಿದೆ ಅಂತ ಪರೀಕ್ಷಿಸಿ. ಸೊ ಸಿಂಪಲ್ ಆಗಿ ನೂರ ಇಪ್ಪತ್ತು ಮತ್ತು ನೂರ ಐವತ್ತರ ಲಸಾಗಳನ್ನು ತೆಗಿರಿ. ಸೊ ಅವಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ತನಾಗಿರ್ತಕ್ಕಂಥ ಟರ್ಮ್ಗಳು ಸಿಗ್ತಾವೆ. ಸೊ ಅದನ್ನು ನೀವೇನು ಮಾಡಬೇಕು, ಸಮೀಕರಣ ಒಂದು ಮತ್ತು ಎರಡರಲ್ಲಿ ಹಾಕಿದಾಗ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, X square minus five X plus six ಈ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಲೆಕ್ಕ ಮಾಡಿ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಇದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇದೆ. ಸೊ ಈ ತನಾಗಿರ್ತಕ್ಕಂಥ ಬಹಳ ಸಲ ನಿಮಗೆ ಮೂರು ಮಾರ್ಕ್ಸ್ ಕೇಳ್ತಾರೆ. ಸೊ ಶೂನ್ಯತೆಗಳನ್ನು ಕಂಡುಹಿಡಿಯೋದು ಮತ್ತು ತಾಳೆಗಳನ್ನು ನೋಡೋದು. ಮುಂದಿನ ಪ್ರಶ್ನೆ, ವೃತ್ತದ ಮೇಲಿನ ಪ್ರಮೇಯ ಫಿಕ್ಸ್ ಆಗಿ ಬರ್ತಕ್ಕಂಥದ್ದು. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದ ಸಮನೇ ಆಗಿರ್ತವೆ ಅಂತ ಸಾಧಿಸಿ ಅಂತ ಕೇಳಿದರೆ ನೀವು ಚೆನ್ನಾಗಿ ಅದನ್ನು ಪ್ರಿಪೇರ್ ಮಾಡ್ಕೊಡ್ರಿ, ಅದು ಬರ್ತದೆ. ಇದು ಟ್ರಿಗ್ನೋಮೆಟ್ರಿಯಲ್ಲಿ ಇರ್ತಕ್ಕಂಥ ಲೆಕ್ಕ ಸಾಧನೆ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಇದು ಕೂಡ ಲೆಕ್ಕ ನೋಡ್ಕೊಡ್ರಿ. ಸೊ ಯಾವ ತರನಾಗಿ ಬಿಡಿಸಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ನೋಡಿದ್ರು ಸೊ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಉತ್ತರಗಳು ಗೊತ್ತಾಗ್ತದೆ. ಸೊ ಇಲ್ಲಿ ಏನಾಗಿತ್ತು, ಉತ್ತರಗಳನ್ನು ನಾವು ಆಲ್ರೆಡಿ ಕೊಟ್ಟಿದ್ದಾರೆ, ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಮುಂದೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಹೇಳಿದರು. ಸೊ ಇದು ಅರವತ್ತು ಡಿಗ್ರಿ ಅದಲ್ಲ, ಎ ಒ ಬಿ ಈ ಥರದ್ದು. ಸೊ ಪರಿಹಾರವನ್ನು ಕೊಟ್ಟಿದ್ದಾರೆ. ಸೊ ಎಷ್ಟು ಬರಬೇಕಪ್ಪ ಅಂದರೆ ಇನ್ನೂರ ಮೂವತ್ತೊಂದು ಸಿ ಎಂ ಸ್ಕ್ವೇರ್ ಅಂತ ಬರಬೇಕು. ಸೂತ್ರ theta divided by three sixty degree into pi r square ಅಂತಕ್ಕಂಥದ್ದು ಹಾಕಿದರೆ ಈ ಉತ್ತರ ಇಲ್ಲಿ ಬರ್ತದೆ. ಓಕೆನಾ? ಎಸ್. ಅಥವಾ ಇದ್ರ ಬದಲಾಗಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಒಂದು ಕೊಡೆಯ ಸಮ ಅಂತರದಲ್ಲಿ ಎಂಟು ಕಡ್ಡಿಗಳನ್ನು ಹೊಂದದ.
ನಲವತ್ತೈದು ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟೆಯಾದ ವೃತ್ತ ಅಂತ ಭಾವಿಸ್ರಿ. ವೃತ್ತದ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ಲೆಕ್ಕ ಹಾಕಿ ಅಂತ ಕೊಟ್ಟಿದ್ರು. ಸೊ ಅವಾಗೂ ಕೂಡ ಈ ಈ ಒಂದು ಸೂತ್ರವನ್ನೇ ಹಾಕಿ ನೀವೇನು ಮಾಡಬೇಕು, ಬಿಡಿಸ್ಬೇಕಾಗ್ತದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ. ಸೊ ಒಟ್ಟಾರೆ ಏಳುನೂರ ತೊಂಬತ್ತೈದು ಬಿಂದು ಐದು ಸಿ ಎಂ ಸ್ಕ್ವೇರ್ ಅಂತ ಬರ್ತದೆ. ವೆರಿ ಇಂಪಾರ್ಟೆಂಟ್ ಇತ್ತು. ಇನ್ನು ಎ ಆರು ಹತ್ತು, ಬಿ ಮೂರು ಮೈನಸ್ ಎಂಟು, ಈ ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡದ ತ್ರೈಭಾಜಕ ಬಿಂದುಗಳನ್ನು ಬರೀರಿ ಅಂತ ಕೇಳಿದರು. ಸೊ ಇದು ತ ಪಿ ಆಫ್ ಎಕ್ಸ್ ವೈ ಅಂತಕ್ಕಂಥ ಸೂತ್ರದ ಮೇಲೆ ಬರ್ತಕ್ಕಂಥ ಲೆಕ್ಕ. ನಾಲ್ಕು ಮತ್ತು ಮೈನಸ್ ಎರಡು ಇತ್ತು. ಸೊ ಅದನ್ನು ಸ್ಟೆಪ್ಗಳನ್ನು ಕೂಡ ನೋಡಿಕೊಂಡು ನೀವೇನು ಮಾಡ್ರಿ, ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇದು ಇಂಪಾರ್ಟೆಂಟ್ ಕ್ವಶನ್ಸೇ ಇತ್ತು. ಇನ್ನು ಎ ಮೈನಸ್ ಆರು ಹತ್ತು, ಬಿ ಮೂರು ಮೈನಸ್ ಎಂಟು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡ ಮೈನಸ್ ನಾಲ್ಕು ಆರು ಬಿಂದು ಯಾವ ಅನುಪಾತದಲ್ಲಿ ವಿಭಾಗಿಸ್ತದೆ ಅಂತ ಕೇಳಿದರು. ಸೊ ಇದು ಕೂಡ ಸೇಮ್ ಆಗಿರ್ತಕ್ಕಂಥ ಸೂತ್ರದಿಂದ ನೀವೇನು ಮಾಡ್ಬೋದು, ಲೆಕ್ಕಗಳನ್ನು ಹಾಕ್ಬೋದು. ಸೊ ಇಷ್ಟು ಉತ್ತರ ಏನಾಗಬೇಕಾಗಿತ್ತು, ಬರಬೇಕಿತ್ತು. ಮುಂದಿನ ಪ್ರಶ್ನೆ ಸರಾಸರಿಗಳನ್ನು ಕಂಡುಹಿಡಿಯೋದು. ವರ್ಗಾಂತರ ನೋಡ್ಕೊಡ್ರಿ, ಆವೃತ್ತಿ ನೋಡ್ಕೊಡ್ರಿ. ಸೊ ವರ್ಗಾಂತರ ಆವೃತ್ತಿಗಳನ್ನು ಕಲಿತುಕೊಂಡಿದ್ದೆ ಆದರೆ ಸೊ ನೀವುಗಳು ಕೂಡ ಏನಾಗ್ಬೋದು, ಸರಾಸರಿಗಳನ್ನು ಕಂಡುಹಿಡಿತಕ್ಕಂಥದ್ದು ಬರಬೇಕು. ಸೊ ಫಸ್ಟ್ ಸಿ ಐ ಅಷ್ಟೇ ಕೊಟ್ಟಿರ್ತಾರಲ್ಲ, ಸೊ ಅವಾಗ ಎಫ್ ಒನ್ ಇರ್ತದೆ, ನೀವು ಎಕ್ಸ್ ಒನ್ನು ಆಮೇಲೆ T one U one F one U one ಅನ್ನೇ ನೀವೇನು ಮಾಡಬೇಕಾಗ್ತದೆ, ಕಲಿಬೇಕಾಗ್ತದೆ. ಸೂತ್ರ ಉಪಯೋಗಿಸಿ ಲೆಕ್ಕವನ್ನು ಹಾಕಿದಾಗ ಇಪ್ಪತ್ನಾಲ್ಕು ಬಿಂದು ಐದು ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. ಸೊ ಸ್ವಲ್ಪ ಸ್ಟೆಪ್ಸ್ಗಳನ್ನು ಕ್ಲಿಯರ್ ಆಗಿ ಬರಿಬೇಕು. ಇನ್ನು ಮಧ್ಯಾಂಕ ಕೇಳಿದ್ದಾರೆ. ಸೊ ತೂಕ ಇದೆ, ವಿದ್ಯಾರ್ಥಿಗಳ ಸಂಖ್ಯೆ ನೋಡ್ಕೊಡ್ರಿ. ಇಲ್ಲಿನೂ ಕೂಡ ಪರಿಹಾರ ಇತ್ತು, ಸಂಚಿತ ಆವೃತ್ತಿಗಳನ್ನು ಕಂಡುಹಿಡಿಬೇಕು. ಆಮೇಲೆ ಮಧ್ಯಾಂಕ ಮಧ್ಯಾಂಕದ ಸೂತ್ರಕ್ಕೆ ಲೆಕ್ಕ ಮಾಡಿದಾಗ ಐವತ್ತೇಳು ಬಿಂದು ಸೊನ್ನೆ ಎಂಟು ಅಂತಕ್ಕಂಥ ಉತ್ತರ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಬರಬೇಕಾಗ್ತದೆ. ಇನ್ನು ಮುಂದಿನ ಲೆಕ್ಕದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆಪ್ಪ ಅಂತಂದರೆ ಎಸ್ ಸಂಭವನೀಯತೆ ಮೇಲೆ ಲೆಕ್ಕ ಇದೆ. ಒಂದು ಪೆಟ್ಟಿಗೆಯಲ್ಲಿ ಐದು ಕೆಂಪು ಗೋಲಿಗಳು, ಎಂಟು ಬಿಳಿ ಗೋಲಿಗಳು ಮತ್ತು ನಾಲ್ಕು ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆದಿದ್ದಾರೆ. ಹೊರತೆಗೆದ ಗೋಲಿ ಕೆಂಪು, ಬಿಳಿ, ಹಸಿರಿಲ್ಲದ ಗೋಲಿ ಆಗಿರೋ ಸಂಭವನೀಯತೆ ಲೆಕ್ಕ ಹಾಕಿ ಅಂತ ಕೇಳಿದರೆ ವೆರಿ ವೆರಿ ಇಂಪಾರ್ಟೆಂಟ್, ಪ್ರತಿ ಸರಿ ಕೇಳ್ತಾರೆ. ಸೊ ಮೊದಲು ಒಟ್ಟು ಗೋಲಿಗಳು ಹದಿನೇಳು ಆಗಬೇಕು. ಕೆಂಪು ಗೋಲಿ ಅಂತಂದರೆ ಐದು ಭಾಗಿಸು ಹದಿನೇಳು, ಬಿಳಿ ಗೋಲಿಗಳು ಎಂಟು ಭಾಗಿಸು ಹದಿನೇಳು, ಹಸಿರಲ್ಲದ ಗೋಲಿಗಳು ಹದಿಮೂರು ಭಾಗಿಸು ಹದಿನೇಳು ಅಂತಕ್ಕಂಥದ್ದು ಬರ್ತದೆ. ಸೊ ಇದು ವೆರಿ ಈಸಿಯಾಗಿರ್ತಕ್ಕಂಥ ಲೆಕ್ಕನೇ ಇತ್ತು. ಮುಂದಿನ ಪ್ರಶ್ನೆ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಮುನ್ನೂರ ಹದಿಮೂರು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಅದನ್ನು ಕೂಡ ಬಿಡಿಸ್ತಕ್ಕಂಥ ಸ್ಟೆಪ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಡ್ರಿ. ಫೋರ್ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗ್ತೀನಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಎರಡು ನೂರ ಮೂವತ್ತು, ಮೊದಲ ಹದಿನಾಲ್ಕು ಪದಗಳ ಮೊತ್ತ ನಾಲ್ಕು ನೂರ ಇಪ್ಪತ್ತು ಆದರೆ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಬೇಕು. ಇಲ್ಲಿ ಎಸ್ ಎನ್ ಸೂತ್ರ ಬರ್ತದೆ. ಸೊ ಎಸ್ ಎನ್ ಸೂತ್ರವನ್ನು ಹಾಕಿ ಕಂಡುಹಿಡಿದಾಗ ನಿಮಗೆ ಎಂಬತ್ತೊಂದು ಅಂತಕ್ಕಂಥದ್ದು ಉತ್ತರಲ್ಲಿ ಏನಾಗಬೇಕು ಅಂತಂದರೆ ಬರಬೇಕು. ಇದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಮುಂದಿನ ಮೂವತ್ತೈದನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ಸಮನಾದ ತ್ರಿಜ್ಯವುಳ್ಳ ಒಂದು ನೇರ ಶಂಕುವನ್ನು ಒಂದು ಅರ್ಧ ಗೋಳಾಕೃತಿಯ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ಮಾಡಿದ್ದಾರೆ. ಶಂಕುವಿನ ವೃತ್ತಪಾದದ ವ್ಯಾಸ ಆರು ಸೆಂಟಿಮೀಟರ್ ಮತ್ತು ನಾಲ್ಕು ಸೆಂಟಿಮೀಟರ್ ಎತ್ತರ ಆದರೆ ಈ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಇದನ್ನು ಕೂಡ ಆಲ್ರೆಡಿ ಸೂತ್ರಗಳಿದಾವೆ. ಸೊ ಇಷ್ಟು ನಿಮ್ದು ಏನಾಗಬೇಕಾಗಿತ್ತಂದರೆ ಸೂತ್ರದಲ್ಲಿ ಹಾಕಿದಾಗ ಉತ್ತರಗಳನ್ನು ಬರಬೇಕಾಗಿತ್ತು. ಸೊ ಚೆನ್ನಾಗಿ ಅದನ್ನು ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಇನ್ನು ಹಣ್ಣಿನ ವ್ಯಾಪಾರ ರಸದ ವ್ಯಾಪಾರಿ ಚಿತ್ರ ಪಕ್ಕದ ಚಿತ್ರದಲ್ಲಿ ತೋರಿಸುವ ಆಕಾರದಲ್ಲಿ ಗಾಜಿನ ಗೋಳದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡ್ತಾನೆ. ಹತ್ತು ಸೆಂಟಿಮೀಟರ್ ಎತ್ತರವಿರುವ ಸಿಲಿಂಡರ್ ಆಕಾರ ಲೋಟದ ಒಳ ವ್ಯಾಸ ಐದು ಸೆಂಟಿಮೀಟರ್ ಇದೆ. ಆದರೆ ಲೋಟದ ಕೆಳಭಾಗದಲ್ಲಿ ಅರ್ಧ ಗೋಳದಷ್ಟು ಎತ್ತರಿಸಿದ ಭಾಗ ಇದ್ದು ಇದು ಲೋಟದ ಸಾಮರ್ಥ್ಯವನ್ನು ಕಡಿಮೆ ಮಾಡ್ತದೆ. ನೈಜ ಸಾಮರ್ಥ್ಯವನ್ನು ಲೆಕ್ಕಿಸಿ ಅಂತ ಕೇಳಿದ್ರು. ಸೊ ಇದನ್ನು ಸಿಂಪಲ್ ಆಗಿ ನೀವೇನು ಮಾಡಬೇಕು, ಸೊ ಲೋಟದ ಸಾಮರ್ಥ್ಯ ಅದನ್ನೆಲ್ಲ ಬದ ಬರ್ಕೊಂಡು ಸೊ ಫಸ್ಟ್ ಲೋಟದ ಸಾಮರ್ಥ್ಯಗಳನ್ನು ಹಾಕಿಕೊಂಡು ಸೂತ್ರದನ್ನು ಬಿಡಿಸಿದರೆ ನೂರ ಅರವತ್ತ್ಮೂರು ಪಾಯಿಂಟ್ ಏಳು ಸಿ ಎಂ ಕ್ಯೂಬ್ ಅಂತಕ್ಕಂಥದ್ದು ಬರ್ತದೆ. ಇಂಪಾರ್ಟೆಂಟ್ ಇತ್ತು. ಇನ್ನು ಇನ್ನೊಂದು.